ನಮಸ್ಕಾರ ಕರ್ನಾಟಕ, ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ಹದಿನೆಂಟನೇ ತಾರೀಕು ಸುಪ್ರೀಂ ಕೋರ್ಟ್ನಲ್ಲಿ darshan ಕೇಸಿನ ವಿಚಾರಣೆ ಇದೆ. ಟಿ ವಿಲಿ ಹೇಳ್ದಂಗೆ ಟೆನ್ಷನ್ನು, ಗಾಬರಿ ಇವೆಲ್ಲ ಏನೂ ಇಲ್ಲ. ಫಾರ್ ರೂಲ್ಸ್ ಏನಪ್ಪ ಅಂದರೆ, ಇವಾಗ ರಾಜ್ಯ ಸರ್ಕಾರದಿಂದ ಒಬ್ಬರನ್ನ ನೇಮಕ ಮಾಡಿದರು ಲಾಯರ್ನ, ಲೂಥ್ರಾ ಅವ್ರನ್ನ. ಅವರು ಒಂದು ಪಿಟಿಷನ್ ಹಾಕಿ ಇದನ್ನು ಬೇಲ್ ಕ್ಯಾನ್ಸಲ್ ಮಾಡಬೇಕು ಅಂತ ಹೇಳಿದರು. ಸುಪ್ರೀಂ ಕೋರ್ಟು ಆಗಲ್ಲ ಅಂತ ಹೇಳಿದರು. ವಿಚಾರಣೆ ನಡೀಲಿ ಅಂತ ಹೇಳಿದರು. ಹಂಗೆಲ್ಲ ಕ್ಯಾನ್ಸಲ್ ಮಾಡ್ಲಿಕ್ಕೆ ಆಗಿ ಬರಲ್ಲ ಅಂತ ಹೇಳಿದ್ರು. ವಿಚಾರಣೆ ನಡೀಲಿ ನೋಡೋಣ ಅಂತ ಹೇಳಿದ್ರು. ಎಲ್ಲರಿಗೂ ಸುಪ್ರೀಂ ಕೋರ್ಟಿಂದ ಏನೊಂದು ಆರೋಪಿಗಳಿದ್ದಾರೆ ಎಲ್ಲರಿಗೂ ನೋಟಿಸ್ ಕಳಿಸಿದ್ದಾರೆ. ಆ ನೋಟಿಸ್ಗೆ ಇವಾಗ ಬೇಲ್ ಏನಕ್ಕೆ ಕ್ಯಾನ್ಸಲ್ ಮಾಡಬಾರ್ದು ಅಂತ ವಾದ ವಿವಾದ ನಡಿಬೇಕು, ನಡೆಯುತ್ತೆ. ಇವಾಗ ರೀಸೆಂಟಾಗಿ ಕೇಳ್ಪಡ್ತಿರೋ ಪಡ್ತಿರೋ ಹಾಗೆ ಕಪಿಲ್ ಸಿಬಲ್ ಅವ್ರನ್ನ darshan ಅವರು ನೇಮಕ ಮಾಡಿದ್ದಾರೆ ಅಂತ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ತುಂಬ ಸೀನಿಯರ್ ಲಾಯರು, ಅವರ ವಾದ ಪ್ರತಿವಾದಗಳು ಯಾವ ಲೆವೆಲಿಗೆ ಇರುತ್ತೆ ಅಂತ ನಿಮಗೆ ಮುಂದಿನ ಅಪ್ಡೇಟ್ಗಳನ್ನ ಕೊಡ್ತಾ ಹೋಗ್ತೀನಿ. ಈ ತಿಂಗಳು ಹದಿನೆಂಟನೇ ತಾರೀಕು ಜಸ್ಟ್ ವಿಚಾರಣೆ ನಡೆಯುತ್ತೆ. ಎಲ್ಲನೂ ಪುಟಕ್ ಪುಟಕ್ ಅಂತ ಏನೂ ಆಗಲ್ಲ. ಚಾನೆಲ್ಗಳಲ್ಲಿ ಹೇಳ್ದಂಗೆ ಇದು ಜಸ್ಟ್ ಅವ್ರಿಗೆ ಏನಾಗುತ್ತೆ, ಸ್ಟೆಪ್ ಬೈ ಸ್ಟೆಪ್ ಹೋಗುತ್ತೆ. ಸಡನ್ನಾಗೆ ಎಲ್ಲನೂ ಆಗ್ಬಿಡುತ್ತೆ ಅನ್ನೋದೆಲ್ಲ ಸುಳ್ಳು, ಸುಮ್ಮನೆ ಕಟ್ಟುಕತೆ. ಅದನ್ನು ಯಾರು ನಂಬ್ಲಿಕ್ಕೆ ಹೋಗಬೇಡಿ. ಮೊನ್ನೆ ವಿಡಿಯೋದಲ್ಲಿ darshan ಅವರು ಕೂಡ ಹೇಳಿದ್ದಾರೆ, ಯಾವುದೇ ಊಹಾ ಪೋಹ ಸುದ್ದಿಗಳಿಗೆ ತಲೆಗೆಡ್ಸ್ಕೋಬೇಡಿ ಅಂತ. ನಿಮಗೇನು ಅನ್ನಿಸ್ತಿದೆ ಈ ವಿಚಾರವಾಗಿ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆದಷ್ಟು ಒಂದು ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಅಪ್ಡೇಟ್ಗಳನ್ನ ಕೊಡೋದಕ್ಕೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.